ನಾನು ಏನೂ ಮಾತಾಡೋದಿಲ್ಲ. ನಾನು ಇವಾಗ ಕೆಲವೊಂದು ಫೋಟೋಸ್ನ ಹಾಕ್ತೀನಿ, ಅದನ್ನು ನೀವು ಡೀಟೇಲಾಗಿ ನೋಡ್ಕೊಂಡು ಬನ್ನಿ, ಏನು ಡಿಫ್ರೆನ್ಸ್ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ನೋಡಿದ್ರಲ್ಲ, ಈ ಫೋಟೋದಲ್ಲಿ ಏನು ಡಿಫ್ರೆನ್ಸ್ ಇದೆ. ನಾನಿವಾಗ ಅಪ್ಲೋಡ್ ಮಾಡಿರೋವಂಥದ್ದು ಬೇರೆ ಬೇರೆ ವೀಡಿಯೋಗಳ total views and total watch ಅವರ್ನ upload ಮಾಡಿದ್ದೀನಿ. ಎರಡು ವಿಡಿಯೋವು ಒಂದೇ ರೀತಿ ವ್ಯೂಸ್ ಇದೆ, ಅಂದರೆ ಸೇಮ್ ವ್ಯೂಸ್ ಇದೆ, ಬಟ್ watch hour ಮಾತ್ರ ಡಿಫ್ರೆನ್ಸ್ ಇದೆ. ಒಂದು ವೀಡಿಯೋಗೆ watch hour ಜಾಸ್ತಿ ಇದೆ, ಒಂದು ವೀಡಿಯೋಗೆ watch hour ಕಡಿಮೆ ಇದೆ, ವ್ಯೂಸ್ ಮಾತ್ರ ಸೇಮ್ ಇದೆ. ಸೊ ಇದರಲ್ಲೇ ನಿಮಗೆ ಗೊತ್ತಾಗತ್ತೆ, watch hours complete ಆಗಬೇಕಂದ್ರೆ ವ್ಯೂಸ್ ಇಂಪಾರ್ಟೆಂಟ್ ಅಲ್ಲ. Hi all, welcome back to my YouTube channel Roopa Vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಕಮೆಂಟ್ ವಿನ್ನನ್ನು ನನ್ನ ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕಿರ್ತೀನಿ, ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡೋದ್ರ ಜೊತೆಗೆ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹೀಗೆ ನಿಮ್ಮ ಚಾನಲ್ನ ಪ್ರಮೋಟ್ ಮಾಡಿಕೊಡ್ಬೇಕು ಅನ್ನೋದಾದರೆ ನನ್ನ ವೀಡಿಯೋಗಳಿಗೆ ಯಾರು ಫಸ್ಟ್ ಕಮೆಂಟ್ನ ಹಾಕಿರ್ತೀರೋ ಅವರ ಚಾನಲ್ನ ಪ್ರಮೋಟ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಂದುವರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಫಸ್ಟೇ ಹೇಳ್ದಂಗೆ ನಾನು ಇವಾಗ ಕೆಲವೊಂದು ಫೋಟೋಸ್ನ ಹಾಕಿದ್ದೆ. ಈ ವ್ಯೂಸ್ ಮಾತ್ರ ಸೇಮ್ ಇದೆ, ಬಟ್ watch hour ಮಾತ್ರ ಜಾಸ್ತಿ ಮತ್ತು ಕಡಿಮೆ ಆಗ್ತಾ ಇದೆ. ಯಾಕೆ ಈ ರೀತಿ ಆಗುತ್ತೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನನ್ನ ವೀಡಿಯೋಗಳಿಗೆ ವ್ಯೂಸೇ ಬರ್ತಾ ಇರಲಿಲ್ಲ. ಆಮೇಲೆ ಟ್ರೈ ಮಾಡಿ ಸ್ವಲ್ಪ ಟೆಕ್ನಿಕ್ಗಳನ್ನ ತಿಳ್ಕೊಂಡು ವಿಡಿಯೋನ ಅಪ್ಲೋಡ್ ಮಾಡಿದೆ. ಅದಾದಮೇಲೆ ವ್ಯೂಸ್ ಚೆನ್ನಾಗೇ ಬಂತು, ಬಟ್ watch hours ಮಾತ್ರ ಜಾಸ್ತಿ ಆಗ್ತಿಲ್ಲ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಮಾಡ್ಕೋಬೇಕು ಅಂದರೆ 1000 ಸಬ್ಸ್ಕ್ರೈಬರ್ ಜೊತೆಗೆ 4000 watch hours ತುಂಬಾ ಇಂಪಾರ್ಟೆಂಟು. 1000 ಸಬ್ಸ್ಕ್ರೈಬರ್ನ ಹೇಗೋ ಮಾಡಿಬಿಡ್ಬೋದು, but 4000 watch hours is very important. ತುಂಬ ಡಿಫಿಕಲ್ಟ್ ಅಂತಲೇ ಹೇಳ್ಬೋದು ಕಂಪ್ಲೀಟ್ ಮಾಡೋದಕ್ಕೆ ನೀವು ಯೂಟ್ಯೂಬರ್ಸ್ಗಳಿಗೆ. ಸೊ ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ 1000, 2000, 3000, 4000 ಈ ರೀತಿ ವ್ಯೂಸ್ ಹೋಗ್ತಿತ್ತು. ಆದರೂ ಕೂಡ watch hour ಮಾತ್ರ ತುಂಬ ಕಡಿಮೆ ಆಗ್ತಿತ್ತು. ನಂಗೆ ತಲೆನೇ ಕೆಟ್ಟೋಯ್ತು, ಎಷ್ಟೇ ವ್ಯೂಸ್ ಬಂದರೂ watch hour ಮಾತ್ರ ಆಗ್ತಿಲ್ವಲ್ಲ ಯಾಕೆ ಅಂತ ಹೇಳಿ ತುಂಬಾ ಯೋಚನೆ ಮಾಡಿದೆ. ಆಮೇಲೆ ಗೊತ್ತಾಯಿತು, ನಾವು ವಾಚ್ ಅವರ್ನ ಕಂಪ್ಲೀಟ್ ಮಾಡಬೇಕು ಅಂದರೆ ನಮ್ಮ ವೀಡಿಯೋಸ್ಗಳಿಗೆ ವ್ಯೂಸ್ ಮಾತ್ರ ಇಂಪಾರ್ಟೆಂಟ್ ಅಲ್ಲ, ವಿಡಿಯೋ ಎಂಗೇಜ್ಮೆಂಟ್ ತುಂಬಾ ಇಂಪಾರ್ಟೆಂಟ್ ಆ್ಯಂಡ್ ವಿಡಿಯೋ ಇಂಪ್ರೆಷನ್ ಕೂಡ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿ ನನಗೆ ಇದ್ರ ಬಗ್ಗೆ ಸ್ಟಾರ್ಟಿಂಗಲ್ಲಿ ಗೊತ್ತಿರಲಿಲ್ಲ. ಜಸ್ಟ್ ವ್ಯೂಸ್ ಬಂದಿದ ತಕ್ಷಣ watch hours ಆಟೋಮೆಟಿಕ್ಕಾಗಿ ಆಗುತ್ತೆ ಅಂತ ತಿಳ್ಕೊಂಡಿದ್ದೆ. ಆಮೇಲೆ ಗೊತ್ತಾಗಿದ್ದು, ವಿಡಿಯೋಗೆ ವ್ಯೂಸ್ ಬರೋದಕ್ಕಿಂತ ಹೆಚ್ಚಾಗಿ ಆ ವಿಡಿಯೋ ನೋಡೋ ಜನಕ್ಕೆ ಎಂಗೇಜಿಂಗ್ ಆಗಿರಬೇಕು ಆ್ಯಂಡ್ ಆ ವಿಡಿಯೋ ಇಂಪ್ರೆಷನ್ ಕೂಡ ಚೆನ್ನಾಗಿರಬೇಕು ಅಂತ ಹೇಳಿ ನಾನು ಸ್ಟಾರ್ಟಿಂಗಲ್ಲಿ ತಿಳ್ಕೊಳ್ಳದೆ ಹೇಗೇಗೋ ವಿಡಿಯೋ ಅಪ್ಲೋಡ್ ಮಾಡಿ ತುಂಬಾ ಟೈಮ್ನ ವೇಸ್ಟ್ ಮಾಡಿಬಿಟ್ಟೆ. ಸೊ ನೀವು ಇವಾಗಲೇ ಇದನ್ನು ತಿಳ್ಕೊಂಡು ಆಮೇಲೆ ವಿಡಿಯೋನ ಅಪ್ಲೋಡ್ ಮಾಡಿ, ಖಂಡಿತ ನೀವು ಕೂಡ ಬೇಗನೆ ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೋಬೋದು. ನನ್ನ ರೀತಿ ಟೈಮ್ನ ವೇಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ.
ಸೊ ನಮ್ಮ ವೀಡಿಯೋಗಳಿಗೆ ವ್ಯೂಸ್ ಕಡಿಮೆ ಬಂದರೂ ಪರವಾಗಿಲ್ಲ, ಬಟ್ ಕಡಿಮೆ ವ್ಯೂಸಲ್ಲೇ ಜಾಸ್ತಿ ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೋಬೇಕು. ವ್ಯೂಸ್ ಜಾಸ್ತಿ ಬಂದು ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ ಅಂದರೆ ಅದು ನೋ ಯೂಸ್. ಯಾಕೆ ಅಂತ ಅಂದರೆ ಯೂಟ್ಯೂಬ್ ಹೇಳಿರೋದು ನಿಮ್ಗೆ ಎಷ್ಟು ಲಕ್ಷ ವ್ಯೂಸ್ ಬರುತ್ತೆ ಅದನ್ನು ಕೌಂಟ್ ತೊಗೋತೀವಿ ಅಂತ ಅಲ್ಲ, ನಿಮ್ಮ ವಿಡಿಯೋ ಎಷ್ಟು ಎಂಗೇಜಿಂಗ್ ಆಗಿರುತ್ತೆ, ಎಷ್ಟು ಅವರ್ಸ್ ಆಡಿಯನ್ಸ್ ನಿಮ್ಮ ವಿಡಿಯೋಗಳನ್ನ ನೋಡಿರ್ತಾರೆ, ಆ ವಾಚ್ ಅವರ್ನ ಮಾತ್ರ ನಾವು ಕೌಂಟ್ ತೊಗೊಳ್ತೀವಿ ಅಂತಲೇ ಹೇಳಿರೋದು. ಸೊ ಅದಕ್ಕಾಗಿ ನಿಮ್ಮ ವಿಡಿಯೋಗಳಿಗೆ ವ್ಯೂಸ್ ಬಂದಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ವಿಡಿಯೋಗಳಿಗೆ 100 ವ್ಯೂಸೇ ಬರಲಿ ಪರವಾಗಿಲ್ಲ, ಬಟ್ ಆ 100 ವ್ಯೂಸಲ್ಲಿ ನಿಮ್ಮ ವಿಡಿಯೋ ಎಂಗೇಜಿಂಗ್ ಆಗಿರಲಿ, ಎಂಟರ್ಟೈನಿಂಗ್ ಆಗಿರಲಿ. ಸೊ ನೀವು ಕೂಡ ವ್ಯೂಸ್ ಬರ್ತಾ ಇಲ್ಲ, ನನಗೆ ಸಬ್ಸ್ಕ್ರೈಬರ್ ಆಗ್ತಿಲ್ಲ ಅನ್ನೋದನ್ನು ತಲೆಯಿಂದ ತೆಗೆದು ಜಸ್ಟ್ ನಿಮ್ಮ ವೀಡಿಯೋಗಳನ್ನ ಎಂಗೇಜಿಂಗ್ ಆಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಿ. 100 ವ್ಯೂಸ್ ಬಂತು ಅಂದರೆ ಅಲ್ಲಿ watch hour ಕೂಡ ಜಾಸ್ತಿ ಆಗುತ್ತೆ. ನಿಮ್ಮ ವೀಡಿಯೋ ಎಂಗೇಜಿಂಗ್ ಆಗಿಲ್ಲ ಅಂದಿದ್ರೆ ನಿಮಗೆ 1000 ವ್ಯೂಸ್ ಬಂದರೂ ಕೂಡ ಅಲ್ಲಿ watch hour ಕಡಿಮೆನೇ ಇರುತ್ತೆ. ಸೊ ಹೇಗೆ ಎಂಗೇಜಿಂಗ್ ಆಗಿ ಇಟ್ಕೊಳ್ಳೋದು ನಮ್ಮ ವೀಡಿಯೋನ ಅನ್ನೋದನ್ನು ತಿಳಿತಾ ಹೋಗೋಣ ಬನ್ನಿ. ಎಲ್ಲರಿಗೂ ಗೊತ್ತಿರೋ ಹಾಗೆ 4000 watch hour complete ಮಾಡೋದು ಅದರಲ್ಲೂ ನ್ಯೂ ಯೂಟ್ಯೂಬರ್ಸ್ಗಳು ತುಂಬಾ ಕಷ್ಟ. ಅದರಲ್ಲೂ 1 ಇಯರಲ್ಲಿ ಕಂಪ್ಲೀಟ್ ಮಾಡಬೇಕು ಅಂದರೆ ಇನ್ನೂ ಕಷ್ಟ ಆಗುತ್ತೆ. ಅದನ್ನು ಕಂಪ್ಲೀಟ್ ಮಾಡೋಕ್ಕೋಸ್ಕರ ನೀವು ಜಾಸ್ತಿ ಜಾಸ್ತಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತೀರ ಯೂಟ್ಯೂಬಲ್ಲಿ, ಆದರೂ ಕೂಡ watch hour complete ಆಗ್ತಾ ಇರೋದಿಲ್ಲ. ಯಾಕೆ ಅಂತಂದರೆ ನಿಮ್ಮ ವಿಡಿಯೋದಲ್ಲಿ ಕಂಟೆಂಟೇ ಇರೋದಿಲ್ಲ. ಆಡಿಯನ್ಸು ನಿಮ್ಮ ವೀಡಿಯೋನ ಬೇಗ ಸ್ಕಿಪ್ ಮಾಡ್ತಾರೆ, ಇಲ್ಲ ವೀಡಿಯೋಗಳನ್ನ ಚೇಂಜ್ ಮಾಡ್ತಾರೆ. ಸೊ ನಿಮ್ಮ ವೀಡಿಯೋಗಳನ್ನ ಎಂಗೇಜಿಂಗ್ ಆಗಿ ಇಟ್ಕೊಳ್ಳಿ. ನೀವು 5 ನಿಮಿಷ ವೀಡಿಯೋ ಅಪ್ಲೋಡ್ ಮಾಡಿ, 15 ನಿಮಿಷ ವೀಡಿಯೋ ಅಪ್ಲೋಡ್ ಮಾಡಿ, ಅದರಲ್ಲಿರೋ ಕಂಟೆಂಟು ಆಡಿಯನ್ಸ್ಗೆ ಇಷ್ಟ ಆದರೆ ಮಾತ್ರ ವೀಡಿಯೋನ ಪೂರ್ತಿಯಾಗಿ ನೋಡ್ತಾರೆ. ಅದರ್ವೈಸ್ ಒಂದು 10 ಸೆಕೆಂಡ್, 20 ಸೆಕೆಂಡ್, ಮ್ಯಾಕ್ಸಿಮಮ್ 1 ನಿಮಿಷ ನೋಡಿ ವೀಡಿಯೋನ ಸ್ಕಿಪ್ ಮಾಡಿಬಿಡ್ತಾರೆ. ಅದೇ ನಿಮ್ಮ ವೀಡಿಯೋ ಕಂಟೆಂಟ್ ಚೆನ್ನಾಗಿತ್ತು ಅಂದರೆ ಪೂರ್ತಿಯಾಗಿ ನೋಡ್ತಾರೆ. ಆವಾಗ ನಿಮಗೆ 100 ವ್ಯೂಸ್ ಬಂತು ಅಂದ್ರೂ watch hour ಜಾಸ್ತಿ ಆಗುತ್ತೆ. ಜನ ಜಾಸ್ತಿ ನೋಡಿದಷ್ಟು ನಿಮ್ಮ ವೀಡಿಯೋಗಳನ್ನ ಯೂಟ್ಯೂಬ್ ಅವ್ರಿಗೆ ಅನಿಸುತ್ತೆ ನಿಮ್ಮ ವೀಡಿಯೋದಲ್ಲಿ ಒಳ್ಳೆ ಕಂಟೆಂಟ್ ಇದೆ, ಇದನ್ನು ಬೇರೆ ಜನಕ್ಕೂ ರೆಫರ್ ಮಾಡ್ಬೋದು ಅಂತ ಹೇಳಿ ತುಂಬ ಜನಕ್ಕೆ ರೆಫರ್ ಮಾಡ್ತಾರೆ ಯೂಟ್ಯೂಬ್ ಅವರು. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ, ವ್ಯೂಸ್ ಮೇಲೆ ಕಾನ್ಸಂಟ್ರೇಷನ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ವಿಡಿಯೋ ಕಂಟೆಂಟ್ ಚೆನ್ನಾಗಿರಬೇಕು, ನಿಮ್ಮ ವಿಡಿಯೋ ಆಡಿಯನ್ಸ್ಗೆ ಇಷ್ಟ ಆಗಬೇಕು ಆ್ಯಂಡ್ ನಿಮ್ಮ ವಿಡಿಯೋ ಇಂಪ್ರೆಷನ್ ಚೆನ್ನಾಗಿರಬೇಕು. ಆವಾಗ ಮಾತ್ರ ನೀವು ವಾಚ್ ಅವರ್ನ ಈಸಿಯಾಗಿ ಕಂಪ್ಲೀಟ್ ಮಾಡ್ಕೋಬೋದು. ಅದರ್ವೈಸ್ ವಾಚ್ ಅವರ್ನ ಕಂಪ್ಲೀಟ್ ಮಾಡೋದು ತುಂಬಾ ಕಷ್ಟ ಇದೆ. ನೀವು 100 ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಕೂಡ watch hour ಜಾಸ್ತಿ ಆಗೋದಿಲ್ಲ. ಎಕ್ಸಾಂಪಲ್ ನನ್ನ ಚಾನಲ್ನೇ ತೊಗೊಳ್ಳಿ. ಸ್ಟಾರ್ಟಿಂಗಲ್ಲಿ ನಾನು ಏನೇನೋ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಿದ್ದೆ, watch hour complete ಆಗ್ತಿರ್ಲಿಲ್ಲ. ಬಟ್ ಇದೆಲ್ಲ ತಿಳ್ಕೊಂಡು ನಾನು ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ವ್ಯೂಸ್ ಕೂಡ ಬರ್ತಾಯಿದೆ, ಜೊತೆಗೆ watch hour ಕೂಡ ಚೆನ್ನಾಗಿಯೇ ಆಗ್ತಾ ಇದೆ. ಸೊ ನೀವು ಕೂಡ ಟೈಮ್ನ ವೇಸ್ಟ್ ಮಾಡ್ಕೊಳ್ದೆ ನೀವು ವಾರದಲ್ಲಿ 2 ವಿಡಿಯೋ ಅಪ್ಲೋಡ್ ಮಾಡ್ತೀರಾ ಪರವಾಗಿಲ್ಲ, 2 ವಿಡಿಯೋನ ಅಪ್ಲೋಡ್ ಮಾಡಿ, ಬಟ್ ಕಂಟೆಂಟ್ ಚೆನ್ನಾಗಿದ್ದರೆ ಆಡಿಯನ್ಸ್ಗೆ ಇಷ್ಟ ಆದರೆ ಸಾಕು. ಇದು ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಂಡ್ ಮಾಡೋದಕ್ಕಿಂತ ಮುಂಚೆ ನಾನು ಇವಾಗ 7 ಮಂತ್ ಪ್ರೆಗ್ನೆಂಟ್. ಸೊ ಇನ್ನು 1.5 ಮಂತಲ್ಲಿ ನನ್ನ ಸೀಮಂತ ನಡೆಯುತ್ತೆ. ಸೀಮಂತಕ್ಕೆ ನಾನು ಬೇರೆಯವ್ರಿಗೆ ಮೇಕಪ್ಗೆ ಏನು ಹೇಳ್ತಿಲ್ಲ, ನನ್ನ ಮೇಕಪ್ ಲುಕ್ನ ನಾನೇ ಕ್ರಿಯೇಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನೇನು ಮೇಕಪ್ ಆರ್ಟಿಸ್ಟ್ ಅಲ್ಲ, ಬಟ್ ಆದರೂ ಒಂದು ಸಲ ಟ್ರೈ ಮಾಡೋಣ, ನನಗೆ ನಾನೇ ಸೆಲ್ಫ್ ಮೇಕಪ್ ಮಾಡ್ಕೊಳ್ಳೋಣ ಸೀಮಂತಕ್ಕೆ ಅಂತ ಅಂದ್ಕೊಂಡಿದ್ದೀನಿ.
ಆ ಲುಕ್ನ ಕ್ರಿಯೇಟ್ ಮಾಡಿ ಯೂಟ್ಯೂಬಲ್ಲಿ ಪೋಸ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೀವೆಲ್ಲ ಓಕೆ ಅನ್ನೋದಾದರೆ, ನೀವೆಲ್ಲ ನೋಡ್ತೀರಾ, ನನಗೆ ಆ ವಿಡಿಯೋಗೂ ಸಪೋರ್ಟ್ ಮಾಡ್ತೀರಾ ಅನ್ನೋದಾದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆ ವಿಡಿಯೋನ ನಾನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಫಸ್ಟೇ ಹೇಳ್ತಾ ಇದ್ದೀನಿ, ನಾನು ಯಾವುದೇ ಮೇಕಪ್ ಆರ್ಟಿಸ್ಟ್ ಅಲ್ಲ. ಮೇಕಪ್ ಬಗ್ಗೆ ನಂಗೆ 1% ನಾಲೆಜ್ ಇಲ್ಲ. ಜಸ್ಟ್ ನೋಡಿ ಮಾಡಿ ತಿಳ್ಕೊಂಡಿರೋ ಅಷ್ಟು ಮಾತ್ರ ನಾನು ಮೇಕಪ್ನ ಮಾಡ್ಕೊಳ್ಳೋದು ಕಲ್ತಿದ್ದೀನಿ. ಅದರಲ್ಲೇ ನಾನು ಸೀಮಂತದಲ್ಲಿ ಮ್ಯಾನೇಜ್ ಮಾಡೋಣ ಅಂದ್ಕೊಂಡಿದ್ದೀನಿ. ಆ ಲುಕ್ನ ಕ್ರಿಯೇಟ್ ಮಾಡಿಬಿಟ್ಟು ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ನಿಮಗೇನಾದರೂ ಇಷ್ಟ ಆಯಿತು ಅಪ್ಲೋಡ್ ಮಾಡಿ ಅನ್ನೋದಾದರೆ ನನ್ನ ಕಮೆಂಟ್ ಸೆಕ್ಷನ್ಗೆ ಬಂದು ಕಮೆಂಟ್ ಮಾಡಿ. ಖಂಡಿತ ನಾನು ಆ ವಿಡಿಯೋನ ಆದಷ್ಟು ಬೇಗನೆ ಅಪ್ಲೋಡ್ ಮಾಡ್ತೀನಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.